ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಯಶ್ವಿತಾ. ಹಿಂದೆ ಸಂಸ್ಕೃತ ಕಲಿಯುವವರಿಗೆ, ಶಿಕ್ಷಣ ಕಲಿಯುವ ಇತರರಿಗೆ ಕಾದ ಸೀಸದ ಶಿಕ್ಷೆ ಇತ್ತು. ಆದರೆ ನಮಗೀಗ ಶಿಕ್ಷಣ ಸಿಕ್ಕಿದೆ. ಅನುಭವಗಳನ್ನು ದಾಖಲಿಸಿ. ಪ್ರತಿಭೆ ಯಾರೊಬ್ಬರ ಸ್ವತ್ತು ಅಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೆ ನೀಡಿದ್ದಾರೆ.
ತುಮಕೂರಲ್ಲಿ ನಡೆದ ಕುರುಬ ಸಮಾಜದ ಸಾಂಸ್ಕೃತಿಕ ಸಂವಾದ ಉದ್ಘಾಟಿಸಿ ಕುರುಬ ಸಮುದಾಯದ ಸಂಸ್ಕೃತಿ ದರ್ಶನ ಮಾಲೆಯ 31 ಪುಸ್ತಕಗಳನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ನಮ್ಮ ಜ್ಞಾನ ತಿಳುವಳಿಕೆಯಲ್ಲಿ ಸ್ಪಷ್ಟತೆ ಇರಬೇಕು. ಕರ್ಮ ಸಿದ್ಧಾಂತ ಧಿಕ್ಕರಿಸುವ ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಇರಲೇಬೇಕು. ಆಗ ಮಾತ್ರ ಗುಲಾಮಗಿರಿಯಿಂದ ಹೊರಗೆ ಬರಬಹುದು, ಸತ್ಯ ಹೇಳುವ ಛಾತಿ ಬೆಳೆಸಿಕೊಳ್ಳಬಹುದು ಎಂದರು. ಕಾಳಿದಾಸನ ನಾಲಗೆ ಮೇಲೆ ಬ್ರಹ್ಮ ಅಕ್ಷರ ಬರೆದಿದ್ದಕ್ಕೆ ಮಹಾ ಸಾಹಿತಿಯಾದ ಎನ್ನುವ ಮಾತನ್ನೆಲ್ಲ ನಂಬಬೇಡಿ. ವಾಲ್ಮೀಕಿ ದರೋಡೆಕೋರ ಆಗಿದ್ದ ಅನ್ನುವುದನ್ನೆಲ್ಲ ನಂಬಬೇಡಿ. ಶೂದ್ರರು ವಿದ್ಯಾವಂತರಾಗಿ ಏನಾದರೂ ಮಹತ್ವವಾದುದನ್ನ ಬರೆದರೆ ಅವರ ಬಗ್ಗೆ ಇಂತಹ ಕತೆಗಳನ್ನ ಕಟ್ಟಿಬಿಡ್ತಾರೆ, ಹುಷಾರು ಎಂದು ಎಚ್ಚರಿಸಿದರು.
ವ್ಯಕ್ತಿಯೊಬ್ಬರಿಗೆ ಹೋಗಿ ಸಾಯಿ ಎಂದು ಹೇಳಿದರೆ ಅದು ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದಂತಾಗುವುದಿಲ್ಲ ಎಂದು ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ಅಲ್ಲದೆ ಅದೇ ಆರೋಪ ಸಂಬಂಧ ಮೂವರನ್ನು ಖುಲಾಸೆಗೊಳಿಸಿದ್ದ ಅಧೀನ ನ್ಯಾಯಾಲಯದ ಆದೇಶವನ್ನು ಎತ್ತಿ ಹಿಡಿದಿದೆ.
ಹಾವೇರಿ ಜಿಲ್ಲೆಯ ಹಿರೇಕೆರೂರು ಪಟ್ಟಣದ ಮೂವರನ್ನ ಖುಲಾಸೆಗೊಳಿಸಿದ್ದ ವಿಚಾರಣಾ ನ್ಯಾಯಾಲಯದ ಆದೇಶ ಪ್ರಶ್ನಿಸಿ ರಾಜ್ಯ ಸರ್ಕಾರ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಜಿ ಬಸವರಾಜ್ ಅವರಿದ್ದ ಏಕಸದಸ್ಯ ಪೀಠ ಈ ಆದೇಶ ನೀಡಿದೆ. ಪ್ರಚೋದನೆ ಎಂಬ ಪದ ಅಸಂಬದ್ಧ ಕ್ರಿಯೆ ಮಾಡುವುದಕ್ಕೆ ನೀಡುವ ಕುಮ್ಮಕ್ಕಾಗಿರಲಿದೆ. ಆರೋಪಿಗಳು ಮೃತರನ್ನ ಹೋಗಿ ಸಾಯಿರಿ ಎಂದು ಹೇಳಿದ್ದಾರೆಂಬ ಪ್ರಾಸಿಕ್ಯೂಷನ್ ವಾದ ಒಪ್ಪಿಕೊಂಡರೂ ಅದು ಸಾವಿಗೆ ಪ್ರಚೋದನೆ ನೀಡಿದಂತಾಗುವುದಿಲ್ಲ. ಈ ಹೇಳಿಕೆಯಲ್ಲಿ ಅಪರಾಧ ಮನಸ್ಥಿತಿ ಇಲ್ಲ ಎಂದು ನ್ಯಾಯಪೀಠ ಹೇಳಿದೆ. ಅಲ್ಲದೆ ರಾಮಪ್ಪ ಅವರ ಪುತ್ರ ಸುರೇಶ್ ಮತ್ತು ಸೊಸೆ ಸ್ವರೂಪವ್ವ ಅವರನ್ನ ಖುಲಾಸೆಗೊಳಿಸಿದ್ದ ವಿಚಾರಣಾ ನ್ಯಾಯಾಲಯದ ಆದೇಶವನ್ನು ನ್ಯಾಯಪೀಠ ಎತ್ತಿ ಹಿಡಿದಿದೆ. ಸುಧಾ ಮತ್ತು ಆಕೆ ಪತಿ ನಾಗರಾಜು ಹಾಗೂ ಪ್ರಕರಣದ ಆರೋಪಿಗಳು ಒಂದೇ ಮನೆಯಲ್ಲಿ ವಾಸಿಸುತ್ತಿದ್ದರು. ನಾಗರಾಜ್ ಅವರ ಅಜ್ಜ ರಾಮಪ್ಪ ಸುಧಾರಿಗೆ ಸೇರಿದ ಮನೆ ಖಾಲಿ ಮಾಡುವಂತೆ ಕೇಳಿದ್ದರು. ಆಗ ಎಲ್ಲಿಗೆ ಹೋಗಬೇಕು ಎಂದು ಸುಧಾ ಕೇಳಿದ್ದಾಗಿ ಎಲ್ಲಾದರೂ ಹೋಗಿ ಸಾಯಿ ಎಂದು ನಿಂದಿಸಿ ಹಲ್ಲೆ ನಡೆಸಿ ಮನೆಯಿಂದ ಹೊರಹೋಗಲು ತಿಳಿಸಿದ್ದರು. ಅದಾದ ಅರ್ಧ ಗಂಟೆ ಬಳಿಕ ಸುಧಾ ಸೀಮೆಎಣ್ಣೆ ಸುರಿದುಕೊಂಡು ಬೆಂಕಿ ಹಚ್ಚಿಕೊಂಡಿದ್ದರು.
ಮಹಾರಾಷ್ಟ್ರದ ನಾಗ್ಪುರ ನೈಋತ್ಯ ವಿಧಾನಸಭಾ ಕ್ಷೇತ್ರದಿಂದ ಗೆದ್ದಿರುವ ಮಹಾರಾಷ್ಟ್ರ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ರಿಗೆ ಬಾಂಬೆ ಹೈಕೋರ್ಟ್ ಸಮನ್ಸ್ ಜಾರಿ ಮಾಡಿದೆ.
ಫಡ್ನವೀಸ್ ವಿರುದ್ಧ ಸೋತಿದ್ದ congress ಅಭ್ಯರ್ಥಿ ಪ್ರಫುಲ್ಲ ವಿನೋದರಾವ್ ಗುಡಾದೆ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದರು.
ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ, ಕಾರ್ಯವಿಧಾನಗಳಲ್ಲಿ ಲೋಪಗಳು ಸಂಭವಿಸಿವೆ ಎಂದು ಆರೋಪಿಸಿರುವ ಪರಾಜಿತ congress ಅಭ್ಯರ್ಥಿ ಗುಡಾದೆ ಎಂಬುವವರು ಫಡ್ನಾವಿಸ್ ಗೆಲುವನ್ನು ಅನೂರ್ಜಿತ ಎಂದು ಘೋಷಿಸಲು ನ್ಯಾಯಾಲಯವನ್ನು ಕೋರಿದ್ದಾರೆ. ನ್ಯಾಯಮೂರ್ತಿ ಪ್ರವೀಣ್ ಪಾಟೀಲ್ರ ಪೀಠವು ಮೇ 8ರಂದು ವಿಚಾರಣೆಗೆ ಹಾಜರಾಗಲು ಸೂಚಿಸಿ ಸಿಎಂ ಫಡ್ನಾವಿಸ್ರಿಗೆ ಸಮನ್ಸ್ ಜಾರಿ ಮಾಡಿದೆ ಎಂದು ಗುಡಾದೆ ಪರ ವಕೀಲ ಪವನ್ ದಹತ್ ತಿಳಿಸಿದ್ದಾರೆ. ಗುಡಾದೆ ಅವರ ಕಾನೂನು ತಂಡದ ಪ್ರಕಾರ ಕಳೆದ ವರ್ಷದ ನವೆಂಬರ್ನಲ್ಲಿ ನಡೆದ ಚುನಾವಣೆಯಲ್ಲಿ ಹಲವಾರು ಕಡ್ಡಾಯ ನಿಯಮಗಳನ್ನು ಪಾಲಿಸಲಾಗಿಲ್ಲ. ಚುನಾವಣೆಯಲ್ಲಿ bjp ನೇತೃತ್ವದ ಮಹಾಯುತಿ ಮೈತ್ರಿಕೂಟವು 288 ಸ್ಥಾನಗಳಲ್ಲಿ 230 ಸ್ಥಾನಗಳಲ್ಲಿ ಗೆದ್ದಿದೆ.
ರಾಜ್ಯದಲ್ಲಿ ರೋಹಿತ್ ವೇಮುಲಾ ಕಾಯ್ದೆಯನ್ನು ಜಾರಿಗೆ ತರುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ rahul gandhi ಪತ್ರ ಬರೆದು ವಿನಂತಿಸಿದ್ದಾರೆ. 2016ರಲ್ಲಿ ಜಾತಿ ತಾರತಮ್ಯದಿಂದ ಆತ್ಮಹತ್ಯೆ ಮಾಡಿಕೊಂಡ ಹೈದರಾಬಾದ್ ವಿಶ್ವವಿದ್ಯಾಲಯದ ಸಂಶೋಧನಾ ವಿದ್ಯಾರ್ಥಿ ರೋಹಿತ್ ವೇಮುಲಾ ಹೆಸರನ್ನು ಈ ಕಾನೂನಿಗೆ ಹೆಸರಿಸಲಾಗಿದೆ.
ಬಿಆರ್ ಅಂಬೇಡ್ಕರ್ ತಮ್ಮ ಜೀವಿತಾವಧಿಯಲ್ಲಿ ಎದುರಿಸಿದ್ದ ತಾರತಮ್ಯಕ್ಕೆ ಸಂಬಂಧಿಸಿದ ಹಲವು ಘಟನೆಗಳನ್ನು rahul gandhi ಪತ್ರದಲ್ಲಿ ವಿವರಿಸಿದ್ದು, ಈ ಪತ್ರವನ್ನು ಅವರು ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾರೆ. ಅಂಬೇಡ್ಕರ್ ಎದುರಿಸಿದಂತಹ ಅವಮಾನವನ್ನ ದೇಶದ ಯಾವ ಮಗುವೂ ಎದುರಿಸಬಾರದು ಎಂಬ ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಪ್ಪುತ್ತಾರೆ ಎಂದು ಹೇಳಿದ್ದಾರೆ. ದಲಿತ ಸಮುದಾಯದ ರೋಹಿತ್ ವೇಮುಲಾ ತಾನು ಅಧ್ಯಯನ ಮಾಡುತ್ತಿದ್ದ ಶಿಕ್ಷಣ ಸಂಸ್ಥೆಯಲ್ಲಿ ಜಾತಿ ಆಧಾರಿತ ತಾರತಮ್ಯದಿಂದಾಗಿ 2016ರಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದರು. karnataka ದ congress ಸರ್ಕಾರವು ವಿದ್ಯಾರ್ಥಿಗಳಿಗೆ ಅವರ ಸಾಮಾಜಿಕ, ಆರ್ಥಿಕ ಅಥವಾ ಧಾರ್ಮಿಕ ಹಿನ್ನೆಲೆಯ ಆಧಾರದ ಮೇಲೆ ಹೊರಗಿಡುವಿಕೆ ಅಥವಾ ಅನ್ಯಾಯವನ್ನು ತಡೆಗಟ್ಟಲು ರೋಹಿತ್ ವೇಮುಲಾ ಕಾಯ್ದೆಯನ್ನ ಜಾರಿಗೆ ತರಲು ಯೋಜಿಸುತ್ತಿದೆ. 2023ರಲ್ಲಿ ನಡೆದ ತನ್ನ ಸಮಗ್ರ ಸಭೆಯಲ್ಲಿ ದಲಿತರು, ಬುಡಕಟ್ಟು ಜನರು, ಇತರ ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರ ಶಿಕ್ಷಣ ಮತ್ತು ಘನತೆಯ ಹಕ್ಕನ್ನು ರಕ್ಷಿಸಲು ರೋಹಿತ್ ವೇಮುಲರ ಹೆಸರಿನ ವಿಶೇಷ ಕಾಯ್ದೆಯನ್ನ ಜಾರಿಗೆ ತರುವುದಾಗಿ congress ನಿರ್ಣಯ ಅಂಗೀಕರಿಸಿತ್ತು.
ಭಾರತದ ಚಿಂತನೆಯು ಎಂದೂ ಮುಸ್ಲಿಂ ವಿರೋಧಿ ಆಗಿರಲಿಲ್ಲ ಮತ್ತು ಇಸ್ಲಾಂ ವಿರೋಧಿಯೂ ಆಗಿರಲಿಲ್ಲ ಎಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೇಳಿದ್ದಾರೆ. ಭಾರತಕ್ಕೆ ಧಾರ್ಮಿಕ ಸೌಹಾರ್ದ ಮತ್ತು ಒಳಗೊಳ್ಳುವಿಕೆಯ ದೀರ್ಘ ಇತಿಹಾಸ ಇದೆ ಎಂದು ಅವರು ಹೇಳಿದ್ದಾರೆ.
ಮೊಘಲರ ವಿರುದ್ಧ ಹಲ್ದಿಘಾಟ್ ಯುದ್ಧದಲ್ಲಿ ರಾಣಾ ಪ್ರತಾಪ್ ಸಿಂಹರ ಜೊತೆಗೂಡಿ ಹಕೀಂ ಖಾನ್ ಸೂರಿ ಹೋರಾಡಿದ್ದಾರೆ. ಶಿವಾಜಿ ಮಹಾರಾಜರ ಸೇನೆಯಲ್ಲೂ ಮುಸ್ಲಿಮರಿದ್ದರು. ಮದರಿ ಎಂಬ ಮುಸ್ಲಿಂ ವ್ಯಕ್ತಿ ಶಿವಾಜಿಯ ಅತ್ಯಂತ ನಂಬಿಕಸ್ಥ ಬಾಡಿಗಾರ್ಡ್ ಆಗಿದ್ದ ಎಂದು ಕಾರ್ಯಕ್ರಮವೊಂದರಲ್ಲಿ ಮಾತನಾಡುತ್ತಾ ಅವರು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಔರಂಗಜೇಬರನ್ನ ವೈಭವೀಕರಿಸುವುದನ್ನು ಅವರು ವಿರೋಧಿಸಿದರು.
हमारे आदर्श इस्लाम और मुसलमान विरोधी बिल्कुल नहीं थे। मैं दो टूक शब्दों में करना चाहता हूं। हकीम खान सूरी हल्दी घाटी के युद्ध में महाराणा प्रताप के साथ और मुगलों के खिलाफ लड़े थे। छत्रपति शिवाजी महाराज की सेना में भी मुस्लिम समाज के लोग थे मेरे बहनों भाइयों। छत्रपति शिवाजी महाराज के अंगरक्षकों में सबसे भरोसेमंद सेवक मदारी नामक एक मुस्लिम युवक था।
ಭಾರತದ ಪಾಸ್ಪೋರ್ಟ್ನೊಂದಿಗೆ ಪ್ರಯಾಣಿಸುತ್ತಿದ್ದ ಸಮಯದಲ್ಲಿ ತಾನು ಎದುರಿಸಿದ ಸವಾಲುಗಳನ್ನು ವ್ಲಾಗರ್ ಓರ್ವ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾನೆ. ಆನ್ ರೋಡ್ ಇಂಡಿಯನ್ ಎಂಬ ಹೆಸರಲ್ಲಿ ಇನ್ಸ್ಟಾಗ್ರಾಂನಲ್ಲಿ ಗುರುತಿಸಿಕೊಂಡಿರುವ ಇವನು ವಿಡಿಯೋವೊಂದನ್ನು ಹಂಚಿಕೊಂಡಿದ್ದು, 2 ದಿನಗಳಲ್ಲಿ 8 ಮಿಲಿಯನ್ ಮಂದಿ ಈ ವಿಡಿಯೋವನ್ನು ವೀಕ್ಷಿಸಿದ್ದಾರೆ. ನನ್ನ ಕೈಲಿರುವ ಈ ಪಾಸ್ಪೋರ್ಟ್ ಇದೆಯಲ್ಲ, ಇದಕ್ಕೆ ಯಾವ ಬೆಲೆಯೂ ಇಲ್ಲ ಎಂದು ಭಾರತೀಯ ಪಾಸ್ಪೋರ್ಟ್ ಅನ್ನು ಎತ್ತಿ ಹಿಡಿದು ಈ ಯುವಕ ತನ್ನ ನೋವನ್ನು ಹಂಚಿಕೊಂಡಿದ್ದಾನೆ.
ದೊಡ್ಡ ರಾಷ್ಟ್ರಗಳಿಗೆ ಈ ಪಾಸ್ಪೋರ್ಟ್ ಉಪಯೋಗಿಸಿ ಪ್ರಯಾಣಿಸಲು ಕಷ್ಟವಿದೆ ಎಂದು ಆತ ಹೇಳಿದ್ದಾರೆ. ವೀಸಾ ಇಲ್ಲದೆ ಆನ್ ಅರೈವಲ್ ಮೂಲಕ ಪ್ರವೇಶ ನೀಡುವ ರಾಷ್ಟ್ರಗಳು ಭಾರತೀಯ ಪಾಸ್ಪೋರ್ಟ್ನೊಂದಿಗೆ ಪ್ರಯಾಣಿಸುವವರೊಂದಿಗೆ ಉದ್ದೇಶಪೂರ್ವಕವಾಗಿ ಪ್ರವೇಶ ನಿಷೇಧಿಸುತ್ತವೆ. ಜೋರ್ಡಾನ್ಗೆ ಹೋದ ನನಗೆ ಇದರ ಅನುಭವವಾಗಿದೆ. ನನ್ನ ಭಾರತೀಯ ಪಾಸ್ಪೋರ್ಟ್ ಅನ್ನು ನೋಡಿ ಅವರು ನನ್ನನ್ನು ಹಾಗೆಯೇ ಮರಳಿಸಿದ್ದಾರೆ. ಭಾರತೀಯ ಪಾಸ್ಪೋರ್ಟ್ಗೆ 24 ಗಂಟೆ ಮಾತ್ರ ವೀಸಾ ಫ್ರೀ ಟ್ರಾನ್ಸಿಟ್ ಅವಕಾಶ ನೀಡುವ ಚೀನಾವು ಉಳಿದ ರಾಷ್ಟ್ರಗಳಿಗೆ 10 ದಿವಸಗಳಿಗೆ ವೀಸಾ ಫ್ರೀ ಟ್ರಾನ್ಸಿಟ್ ಅನ್ನು ನೀಡುತ್ತದೆ ಎಂದು ಈತ ಹೇಳಿದ್ದಾನೆ.
ಕೇಂದ್ರ ಸರ್ಕಾರದ ಕೋಟಾ ಮೂಲಕ ಹಜ್ಗಾಗಿ ಅಪೇಕ್ಷೆ ಸಲ್ಲಿಸಿದ ಭಾರತೀಯರಿಗೆ ಆಘಾತ ನೀಡಬಹುದಾದ ಸರ್ಕ್ಯುಲರ್ ಅನ್ನು ವಿದೇಶಾಂಗ ಇಲಾಖೆ ಬಿಡುಗಡೆಗೊಳಿಸಿದೆ. ಹಜ್ ಮಾಡಲು ಅವಕಾಶ ಲಭಿಸಿದ ಯಾತ್ರಿಕರು ಏಪ್ರಿಲ್ 18ಕ್ಕಿಂತ ಮುಂಚಿತವಾಗಿ ವೆರಿಫಿಕೇಷನ್ಗಾಗಿ ಪಾಸ್ಪೋರ್ಟ್ ನೀಡಬೇಕು ಎಂದು ಸರ್ಕ್ಯುಲರ್ನಲ್ಲಿ ಹೇಳಲಾಗಿದೆ.
ದೇಶದ ಹಜ್ ಕಮಿಟಿ ಕಚೇರಿಯಲ್ಲಿ ಏಪ್ರಿಲ್ 25ರ ಒಳಗೆ ಪಾಸ್ಪೋರ್ಟ್ನ ವೆರಿಫಿಕೇಷನ್ಗಾಗಿ ಒರಿಜಿನಲ್ ನೀಡಬೇಕು ಎಂದು ಈ ಮೊದಲು ನಿರ್ದೇಶನವನ್ನು ನೀಡಲಾಗಿತ್ತು. ಆದರೆ ಏಪ್ರಿಲ್ 18ರ ಒಳಗೆ ಎಲ್ಲಾ ಯಾತ್ರಿಕರು ವೆರಿಫಿಕೇಷನ್ಗಾಗಿ ಪಾಸ್ಪೋರ್ಟ್ ನೀಡಬೇಕು ಎಂದು ಏಪ್ರಿಲ್ 16ರಂದು ಕೇಂದ್ರ ಸರ್ಕಾರದ ವಿದೇಶಾಂಗ ಇಲಾಖೆ ಸರ್ಕ್ಯುಲರ್ ಹೊರಡಿಸಿತು. ಈ ಹಿಂದಿನ ಸರ್ಕ್ಯುಲರ್ ಪ್ರಕಾರ ಈ ತಿಂಗಳ ಕೊನೆಯಲ್ಲಿ ಊರಿಗೆ ಟಿಕೆಟ್ ತೆಗೆದ ಅನಿವಾಸಿ ಭಾರತೀಯರೂ ಇದ್ದಾರೆ. ಈ ನಡುವೆ ಹಜ್ಗಾಗಿ ಹಣವನ್ನು ಪಾವತಿಸಿದ್ದಲ್ಲದೆ ವೀಸಾ ಕೈಗೆ ತಲುಪಿದ ಬಳಿಕ ಇದೀಗ ಪಾಸ್ಪೋರ್ಟ್ ವೆರಿಫಿಕೇಷನ್ ಹೆಸರಲ್ಲಿ ಯಾತ್ರಿಕರನ್ನ ಹೀಗೆ ಸಂಕಟಕ್ಕೆ ದೂಡಿರುವುದಕ್ಕೆ ಆಕ್ಷೇಪ ವ್ಯಕ್ತವಾಗಿದೆ. ಪಾಸ್ಪೋರ್ಟ್ ವೆರಿಫಿಕೇಷನ್ ದಿನಾಂಕವನ್ನು ಇನ್ನಷ್ಟು ದಿನಗಳ ಕಾಲ ವಿಸ್ತರಿಸುವ ನಿರೀಕ್ಷೆಯೊಂದಿಗೆ ಹಜ್ ಆಕಾಂಕ್ಷಿಗಳು ಕಾಯುತ್ತಿದ್ದಾರೆ.
ಇಸ್ರೇಲ್ನ ದಾಳಿಗೆ ಗಾಜಾದ ಫೋಟೋ ಜರ್ನಲಿಸ್ಟ್ 25 ವರ್ಷದ ಫಾತಿಮಾ ಹಸೂನಾ ಹುತಾತ್ಮರಾಗಿದ್ದಾರೆ. ತಾನು ಉನ್ನತವಾದ ಸಾವನ್ನು ಬಯಸುತ್ತೇನೆ ಮತ್ತು ಬರೇ breaking ನ್ಯೂಸೋ ಅಥವಾ ಒಂದು ಗುಂಪಿನ ಸಂಖ್ಯೆಯೋ ಆಗುವುದಕ್ಕೆ ಬಯಸುತ್ತಿಲ್ಲ ಎಂದು ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಂಡಿದ್ದರು. ಯಾವ ಸಂದರ್ಭದಲ್ಲೂ ತಾನು ಹತ್ಯೆಗೆ ಒಳಗಾಗಬಹುದು ಎಂದು ಅವರು ಹೇಳಿದ್ದರು.
ಇಸ್ರೇಲ್ ದಾಳಿಯ ಕ್ರೌರ್ಯವನ್ನು ಜಗತ್ತಿನ ಮುಂದೆ ತೆರೆದಿಡುವುದಕ್ಕಾಗಿ ಇವರು ಕಳೆದ 1.5 ವರ್ಷದಿಂದ ಈ ಯುದ್ಧ ಭೂಮಿಯಲ್ಲಿಯೇ ಕ್ಯಾಮೆರಾ ಹಿಡಿದು ಸುತ್ತುತ್ತಿದ್ದರು. ಇಸ್ರೇಲ್ನ ವೈಮಾನಿಕ ದಾಳಿಯ ದೃಶ್ಯಗಳು, ತನ್ನದೇ ಕುಟುಂಬದವರು ಅದಕ್ಕೆ ಬಲಿಯಾದ ದೃಶ್ಯ ಮತ್ತು ತನ್ನದೇ ಮನೆ ಕೂಡ ಈ ಬಾಂಬ್ ದಾಳಿಗೆ ನಾಶವಾದ ದೃಶ್ಯವನ್ನು ಕೂಡ ಅವರು ಈ ಮೊದಲು ಹಂಚಿಕೊಂಡಿದ್ದರು. ಎಲ್ಲ ರೀತಿಯ ಅಪಾಯದ ನಡುವೆಯೂ ಈ ಹಸೂನ ಎಲ್ಲ ದೃಶ್ಯಗಳನ್ನು ಜಗತ್ತಿನೊಂದಿಗೆ ಹಂಚಿಕೊಳ್ಳುತ್ತಿದ್ದರು. ಇತ್ತೀಚೆಗಷ್ಟೇ ಇವರ ವಿವಾಹ ನಿಶ್ಚಯವಾಗಿತ್ತು. ಏಪ್ರಿಲ್ 16ರಂದು ತನ್ನ ಮನೆಯಲ್ಲಿ ತನ್ನ ಗರ್ಭಿಣಿ ಸಹೋದರಿ ಸಹಿತ ಕುಟುಂಬದ 10 ಮಂದಿ ಇದ್ದ ವೇಳೆ ಇಸ್ರೇಲ್ ವೈಮಾನಿಕ ದಾಳಿ ನಡೆಸಿ ಅವರೆಲ್ಲರನ್ನೂ ಕೊಂದು ಹಾಕಿದೆ. ಇರಾನ್ನ ಸಿನಿಮಾ ನಿರ್ದೇಶಕ ಸೇವಿದೆ ಫಾರ್ಸಿ ಅವರ Put Your Soul on Your Hand and Walk ಎಂಬ ಡಾಕ್ಯುಮೆಂಟರಿ ನಾಯಕಿಯಾಗಿಯೂ ಈ ಫಾತಿಮಾ ಅಭಿನಯಿಸಿದ್ರು. ಮುಂದಿನ ತಿಂಗಳು ಕ್ಯಾನ್ಸ್ ಸಿನಿಮಾ ಮೇಳದಲ್ಲಿ ಈ ಡಾಕ್ಯುಮೆಂಟರಿಯನ್ನು ಪ್ರದರ್ಶಿಸುವುದಕ್ಕೆ ಎಲ್ಲಾ ಏರ್ಪಾಡು ಮಾಡಲಾಗಿತ್ತು.
ಈ ಹತ್ಯೆಯ 24 ಗಂಟೆ ಮೊದಲು ಈ ಡಾಕ್ಯುಮೆಂಟರಿ you can cinema ಮೇಳದಲ್ಲಿ ಪ್ರದರ್ಶನಗೊಳ್ಳುವುದಕ್ಕೆ ಆಯ್ಕೆಯಾಗಿದೆ ಎಂದು ಸಂಘಟಕರು ತಿಳಿಸಿದ್ದರು. ಗಾಜಾದ ಯೂನಿವರ್ಸಿಟಿ ಕಾಲೇಜ್ ಆಫ್ ಅಪ್ಲೈಡ್ ಸೈನ್ಸ್ನಲ್ಲಿ ಇವರು ಪದವಿಯನ್ನು ಪಡೆದಿದ್ದಾರೆ. ಈ ಹತ್ಯೆಗಿಂತ ಗಂಟೆಗಳ ಮೊದಲು ಸೂರ್ಯಾಸ್ತಮಾನದ ಒಂದು ಫೋಟೋವನ್ನು ಅವರು ಹಂಚಿಕೊಂಡಿದ್ದರು. ಬಹಳ ಕಾಲದ ಬಳಿಕ ಈ ಸೂರ್ಯಾಸ್ತಮಾನದ ದೃಶ್ಯವನ್ನು ಹಂಚಿಕೊಳ್ಳುತ್ತಿದ್ದೇನೆ ಎಂದು ಅವರು ತನ್ನ ಪೋಸ್ಟ್ನಲ್ಲಿ ಬರೆದಿದ್ದರು.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ಕಾರ್ಯಕ್ರಮಗಳಿಗಾಗಿ ನೋಡುತ್ತೀರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮುಂಬತ್ತಿ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.